ವಾರ್ತೆಯ ಮುಖ್ಯಾಂಶಗಳು.
ನಗರ ಠಾಣೆ ಪೊಲೀಸ್ ಠಾಣೆಯಲ್ಲಿ ಶ್ರೀ ಗಣಪತಿ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿ. ಸದ್ಯ ನಾನು ಫ್ರೀ ಬರ್ಡ್ ಶಿವರಾಮ ಹೆಬ್ಬಾರ್. ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸಮೀಕ್ಷೆಗೆ ಸಹಕರಿಸಿ: ಜಿಲ್ಲಾಧಿಕಾರಿ. ಕಾರವಾರ ಸುರಂಗ ಮಾರ್ಗದಲ್ಲಿ ಕಾರು ಅಪಘಾತ, 28 ವರ್ಷದ ಯುವಕ ಸಾವು. ವಲಯ ಮಟ್ಟದ 14 ವರ್ಷ ವಯೋಮಿತಿ ವಿದ್ಯಾರ್ಥಿಗಳ ಕ್ರೀಡಾಕೂಟಕ್ಕೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ. ವಾಸ್ತವ್ಯದ ಮನೆ ಗೋಡೆ ಬಿದ್ದು ಬಹುತೇಕ ಮನೆ ಬಿರುಕು ಬಿಟ್ಟು ಸಂಕಷ್ಟದಲ್ಲಿ ಕುಟುಂಬ. ತರಬೇತಿ ಕಾರ್ಯಾಗಾರಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಚಾಲನೆ. ನೂತನ ಕ್ಲಿನಿಕ್ ಉದ್ಘಾಟಿಸಿದ ಶಾಸಕ ಶ್ರೀನಿವಾಸ ಮಾನೆ. ಸೆಪ್ಟೆಂಬರ್ 2ರಂದು ನಗರ ಪೊಲೀಸ್ ಠಾಣೆಯಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಶ್ರೀ ಗಣಪತಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಂಗಳವಾರ ಪೊಲೀಸ್ ಇಲಾಖೆಯ Additional SP Jagadish Naik, DYSP Geetha Patil, CPI Shashikant Varma, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಮತ್ತು ಸಿಬ್ಬಂದಿ ವರ್ಗದವರಿಂದ ಸಾರ್ವಜನಿಕರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಪೂಜಾ ಕಾರ್ಯಕ್ರಮದಲ್ಲಿ ನೂರಾರು ಜನ ಭಕ್ತಾದಿಗಳು ಆಗಮಿಸಿ ಅನ್ನಪ್ರಸಾದ ಸ್ವೀಕರಿಸಿದರು. ಮುಂಬರುವ ವಿಧಾನಸಭಾ ಚುನಾವಣೆಗೆ ಇನ್ನೂ ಕಾಲಾವಕಾಶವಿದೆ. ಆ ಕಾಲ ಬಂದಾಗ ನನ್ನ ಹಿತೈಷಿಗಳೊಂದಿಗೆ ಚರ್ಚಿಸಿ ಸೂಕ್ತ ನಿರ್ಣಯ ಕೈಗೊಳ್ಳುತ್ತೇನೆ ಎಂದು ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು. ನಗರದ ಕೆಡಿಸಿಸಿ ಬ್ಯಾಂಕಿನಲ್ಲಿ ಸೋಮವಾರ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಮಾತನಾಡುತ್ತಿದ್ದ ಅವರು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಜ್ಯದಲ್ಲಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಅವರ ಆಡಳಿತದ ಕಾರ್ಯಕ್ಕೆ ನನ್ನ ಸಹಮತವಿದೆ ಎನ್ನುತ್ತಾ ಈಗ ಸದ್ಯ ನಾನು ಫ್ರೀ ಬರ್ಡ್ ಎಂದರು. ನಾಡಹಬ್ಬದಲ್ಲಿ ಜಾತಿ ಧರ್ಮ ತರಬಾರದು, ವಿಶಾಲ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದರು. ಬಾನು ಮುಷ್ತಾಕ್ ಅವರ ಆಯ್ಕೆಯ ಕುರಿತು ಸರ್ಕಾರದ ನಡೆ ಏನು ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡುವುದರಲ್ಲಿ ತಪ್ಪೇನಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು.
ಸರ್ಕಾರಕ್ಕೆ ಪೂರ್ಣ ಬಹುಮತ ಇದೆ. ಆದ್ರೂ ಕೆಲವೊಂದು ಸಂದರ್ಭದಲ್ಲಿ ನಿಮ್ ಬೆಂಬಲ ಬೇಕಾದ್ರೆ ಈ ಹಾಲಿ ಸರ್ಕಾರಕ್ಕೆ ನೀವು ಬೆಂಬಲ ಕೊಡಿ.
ನಾನು ಈಗ ಫ್ರೀ ಬರ್ಡ್, ನಾನು ಫ್ರೀ ಬರ್ಡ್. ಒಳ್ಳೆಯ ಕೆಲಸಕ್ಕೆ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀನಿ.
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಡಿ.ಕೆ. ಶಿವಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ?
ಇಬ್ಬರು ಚೆನ್ನಾಗೇ ಮಾಡ್ತಾ ಇದ್ದಾರೆ.
ರಾಜಕೀಯ ಹೊರತುಪಡಿಸಿ ಸರ್,
ಒಂದು ಮುಖ್ಯಮಂತ್ರಿ ಇದ್ದಾಗ ಶಾಸಕ ರಾಜ್ಯದ ನಾಯಕತ್ವ ಯಾವ ರೀತಿ ಸಿದ್ದರಾಮಯ್ಯ ಕಡೆ ಇದೆ, ಅವ್ರ ಜೊತೆಗೆ DKಶಿ ಇದ್ದ. ಹಂಗಾಗಿ ಅವ್ರ ಕೆಲಸ ಬೇರೆ, ಇವ್ರ ಕೆಲಸ ತಪ್ಪು ಅನ್ನುವಾಗಿಲ್ಲ. ಇಬ್ಬರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಮೊದಲೇ ಕಾಯಂ ಹೇಳ್ತಿದ್ದೆ ಹಿಂದೂಗಳ ನಾಯಕ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಕೇಳಿದೆ.
ಅದು ಸತ್ಯ, ಇಬ್ಬರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈ ವಿಷಯ ಹೊರತುಪಡಿಸಿ ಮೈಸೂರು ದಸರಾ ಹಬ್ಬದಲ್ಲಿ ಏನು ಭಾನು ಮುಷ್ತಾಕ್ ಅವರು ಆಯ್ಕೆ ಆಗಿದ್ದಾರೆ.
ಏನ್ ತಪ್ಪಿದೆ? ಏನ್ ತಪ್ಪಿದೆ? ತಪ್ಪೇನಿದೆ ಹೇಳಿ? ಹಿಂದೆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿಲ್ವಾ? ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದಾಗ ಮುಸ್ಲಿಂ ಅಂತ ಗೊತ್ತಿರ್ಲಿಲ್ವಾ? ಒಂದು ನಾಡ ಹಬ್ಬಕ್ಕೆ, ಒಂದು ನಾಡ ದೇವತೆಯ ಪೂಜೆಗೆ ಇದಕ್ಕೆಲ್ಲ ಜಾತಿ ಧರ್ಮ ಇವನ್ನೆಲ್ಲ ಹೋಯ್ತಾ ಹೋದ್ರೆ ಇದಕ್ಕೆ ಎಂಡೆ ಯಾವಾಗ? ವಿಶಾಲತೆ ಮನೋಭಾವನೆ ಬರೋದು ಯಾವಾಗ?
ಸರ್
ಅಥವಾ
ಸರ್ ಭಾನು ಮುಷ್ತಾಕ್ ಅವರು,
ಜಾತ್ಯತೀತ ಸಮಾಜ ನಾವು ಯಾಕಿದ್ದೇವೆ?
ಸರ್, ಈಗ ಬಂದಿರೋದು ಜಾತಿ ವಿಷಯ ಅಲ್ಲ. ಭಾನು ಮುಷ್ತಾಕ್ ಅವರು ಕನ್ನಡ ಧ್ವಜ ಮತ್ತು ಕನ್ನಡ ನಾಡಿನ ವಿಷಯದಲ್ಲಿ ಮಾತನಾಡಿದ್ದಾರೆ.
ಅದು ಯಾವುದು ಒಂದು ಮಾತು ಯಾವಾಗೋ ಆಡಿದ್ದನ್ನೇ ಹಿಡ್ಕೊಂಡು ಇವತ್ತು ಅದನ್ನೇ ತಪ್ಪು ಮಾಡಿದೆ ಅಂತಂದ್ರೆ ಎಲ್ಲವೂ ಎಲ್ಲಾ ಕಾಲಕ್ಕೂ ಒಂದೊಂದು ತಪ್ಪಾಗಿರ್ಬೋದು, ಯಾವ್ದಾಗಿಲ್ಲ.
ಉರ್ದು ಪ್ರೌಢಶಾಲೆಯಲ್ಲಿ ನಡೆದ ಶಿರಸಿ ತಾಲೂಕಾ ಮಟ್ಟದ 17 ವರ್ಷ ವಯೋಮಿತಿಯೊಳಗಿನ ವಿದ್ಯಾರ್ಥಿಗಳ ಇಲಾಖಾ ಕ್ರೀಡಾಕೂಟದಲ್ಲಿ ಮಿಯಾಟ್ಸ್ ಚಂದನ ಆಂಗ್ಲ ಮಾಧ್ಯಮ ಶಾಲೆ ನರೇಬೈಲ್ನ 9ನೇ ವರ್ಗದ ಯಶಸ್ ಮರಾಠಿ ಕಲಾತ್ಮಕ ಏಕವ್ಯಕ್ತಿ ಯೋಗ ಹಾಗೂ ಕಲಾತ್ಮಕ ಜೋಡಿ ಯೋಗ, 9ನೇ ವರ್ಗದ ಕಿಶನ್ ಗೌಡಿ ಕಲಾತ್ಮಕ ಜೋಡಿ ಯೋಗ, 8ನೇ ವರ್ಗದ ಸಾಧನಗೌಡ ಸಾಂಪ್ರದಾಯಿಕ ಯೋಗ ಕಲಾತ್ಮಕ ಜೋಡಿ ಯೋಗ, 8ನೇ ವರ್ಗದ ಸಾನಿಕಾ ಹೆಗಡೆ ಕಲಾತ್ಮಕ ಜೋಡಿ ಯೋಗ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಆಡಳಿತ ಮಂಡಳಿ, ಶಿಕ್ಷಕರು, ಪಾಲಕರು ಹರ್ಷ ವ್ಯಕ್ತಪಡಿಸಿ ಮುಂದಿನ ಹಂತಕ್ಕೆ ಶುಭ ಹಾರೈಸಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಕರ್ನಾಟಕ ರಾಜ್ಯದ ನಾಗರಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸಮೀಕ್ಷಾ ಕಾರ್ಯವನ್ನು ಶೀಘ್ರದಲ್ಲೇ ಪ್ರಾರಂಭಿಸಲಾಗುತ್ತಿದ್ದು, ಸದರಿ ಸಮೀಕ್ಷೆಯ ಪೂರ್ವದಲ್ಲಿ ಸರ್ಕಾರದ ಆದೇಶದಂತೆ ಜಿಲ್ಲೆಯಲ್ಲಿ ಇಂಧನ ಇಲಾಖೆಯ ವಿದ್ಯುತ್ ಶಕ್ತಿ ಮೀಟರ್ ರೀಡರ್ಗಳಿಂದ ಮನೆಗಳ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವು ಈಗಾಗಲೇ ಪ್ರಾರಂಭವಾಗುತ್ತದೆ. ಮೀಟರ್ ರೀಡರ್ಗಳು ಮನೆಗಳನ್ನು ಪಟ್ಟಿ ಮಾಡಿ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುತ್ತಿದ್ದು, ಸದರಿ ಕಾರ್ಯಕ್ಕೆ ಜಿಲ್ಲೆಯ ಸಾರ್ವಜನಿಕರು ಸಹಕರಿಸುವಂತೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನಗರದ ಹೆದ್ದಾರಿಯಲ್ಲಿರುವ ಸುರಂಗ ಮಾರ್ಗದಲ್ಲಿ ತಡರಾತ್ರಿ ಸಂಭವಿಸಿದ ಕಾರು ಅಪಘಾತದಲ್ಲಿ ಓರ್ವ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಗೋವಾ ಕಡೆಯಿಂದ ಅಂಕೋಲಾ ಕಡೆಗೆ ತೆರಳುತ್ತಿದ್ದ ಅಲ್ಲೋ ಕಾರಿನ ಚಾಲಕ ಎದುರಿಗೆ ಬರುತ್ತಿದ್ದ ಇನ್ನೊಂದು ವಾಹನವನ್ನು ಓವರ್ಟೇಕ್ ಮಾಡಲು ಪ್ರಯತ್ನಿಸಿದಾಗ ವಾಹನದ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಈ ದುರಂತದಲ್ಲಿ ಕಾರು ಚಾಲಕನಾಗಿದ್ದ ಪುತ್ತೂರು ಮೂಲದ ರಂಜಿತ್ ವಿಶ್ವನಾಥ್ ನಾಯ್ಕ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಮೃತನಾಗಿರುವ ರಂಜಿತ್ ಗೋವಾದಿಂದ ಪುತ್ತೂರಿಗೆ ಪ್ರಯಾಣಿಸುತ್ತಿದ್ದ ಎನ್ನಲಾಗಿದೆ. ಈ ಅಪಘಾತವು ತಡರಾತ್ರಿ ಸುಮಾರು 2:30ಕ್ಕೆ ಕಾರವಾರ ಟ್ರಾಫಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಈ ಕುರಿತು ಕಾರವಾರ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೆಪ್ಟೆಂಬರ್ 2ರಂದು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕುಮಟಾ ಇವರ ಆಶ್ರಯದಲ್ಲಿ ಕುಮಟಾ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ 14 ವರ್ಷ ವಯೋಮಿತಿಯ ವಿದ್ಯಾರ್ಥಿಗಳ ಕ್ರೀಡಾಕೂಟಕ್ಕೆ ಶಾಸಕ ದಿನಕರ್ ಶೆಟ್ಟಿಯವರು ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ್ ನಾಯ್ಕ್, ದೇವಗಿರಿ ಪಂಚಾಯತ್ ಅಧ್ಯಕ್ಷರಾದ ವೀಣಾ ದುರ್ಗೇಕರ್, ಉಪಾಧ್ಯಕ್ಷರು ಎಸ್ಟಿ ನಾಯ್ಕ್, ಸದಸ್ಯರಾದ ಪಾಂಡುರಂಗ ಪಟ್ಗಾರ್, ದಿನಕರ್ ಭಂಡಾರಿ, ಬಿಆರ್ಸಿ ವಿಜಯಲಕ್ಷ್ಮಿ, ಕಿರಣ್ ನಾಯ್ಕ್ ಹಾಗೂ ಎಲ್ಲಾ ಶಿಕ್ಷಕ ವೃಂದದವರು ಹಾಗೂ ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅನ್ನುವಂಥದ್ದು ಸರ್ಕಾರದ ವತಿಯಿಂದ ಕ್ರೀಡಾಂಗಣ ಇಲ್ಲ. ಇದು ಗಿಮ್ ಹೈಸ್ಕೂಲ್ನವ್ರದ್ದು. ಇವರು ಯಾವುದೇ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾರೆ, ಯಾವ ಕಾರಣನೂ ಗೊತ್ತಿಲ್ಲ. ಅವರ ಸಹಕಾರ ಕೇಳಿದ್ದೆ ನಾನು, ಶಿರೀಶ್ ನಾಯಕ್ರ ಹತ್ರ ಮಾತಾಡಿದೆ. ಅವರು ನಿಮ್ಮ ಏನು DPR ಕೊಡಿ, ಅದರ ನಂತರ ಮಾತಾಡ್ತೇನೆ ಅನ್ನುವಂಥದ್ದನ್ನ. ಆದ್ರೆ ನಾನು ಈಗಾಗಲೇ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಅಧಿಕಾರಿಗಳ ಜೊತೆ ಮಾತನಾಡಿ ಮೂರೂರು ಗುಡ್ಡದ ಮೇಲೆ ಸುಮಾರು 15 ಎಕರೆ ಅರಣ್ಯ ಇಲಾಖೆಯ ಜಾಗವನ್ನ ನಾವು ಪಡ್ಕೊಂಡು ಅಲ್ಲಿ ಉತ್ತಮವಾದಂತ ಕ್ರೀಡಾಂಗಣ ಅಂತ ಹೇಳಿದ್ರೆ ಕ್ರಿಕೆಟ್ ಹೊರತುಪಡಿಸಿ ರನ್ನಿಂಗಿಗೆ ಟ್ರ್ಯಾಕ್ಗಳನ್ನ ನಿರ್ಮಾಣ ಮಾಡುವಂಥದ್ದು ಮತ್ತು volleyball, indoor games, table tennis, badminton, ball badminton, high jump, long jump, ಇದೆಲ್ಲದಕ್ಕೂ ಅನುಕೂಲ ಆಗುವ ದೃಷ್ಟಿಯಲ್ಲಿ ಸುಮಾರು 15 ಎಕರೆ ಜಾಗ ಈಗಾಗಲೇ ನೋಡ್ಕೊಂಡು ಬಂದಿದ್ದೇನೆ. ನಾನು DF ಅವ್ರ ಹತ್ರ ಕರೆಸಿ ಮಾತನಾಡಿದ್ದೇನೆ, ಸಂಬಂಧಪಟ್ಟಂತ ಮುಖ್ಯಸ್ಥರ ಜೊತೆ ಸಹ ಮಾತಾಡಿದ್ದೇನೆ. ನನ್ನ ಈ ಒಂದು ಪೀರಿಯಡ್ನ ಒಳಗಡೆ ಅದನ್ನ ಮಾಡಿ ನಿರ್ಮಾಣ ಮಾಡಬೇಕು ಅಂತ ಸ್ವಲ್ಪ ಕಷ್ಟದ ಕೆಲಸ ಇದೆ, ಅದಕ್ಕೆ ಹಣಕಾಸಿನ ಸಮಸ್ಯೆನೂ ಬೇಕಾಗ್ತದೆ. ಅದರ ನಂತರ ನಾನು ಹೊಲನಗದ್ದೆ ಕಡ್ಲೆಯಲ್ಲಿ ಸಹ ಗ್ರೌಂಡ್ ಬಹಳ ಉತ್ತಮವಾದಂತ ಗ್ರೌಂಡ್ ಇತ್ತು, ಅಲ್ಲಿ ಮಾಡ್ಬೋದು ಅನ್ನುವಂಥ ವಿಚಾರವನ್ನು ಮಾಡಿದೆ, ತಗೊಂಡೋಗಿ ಅಧಿಕಾರಿಗಳಿಗೆ ತೋರಿಸಿದೆ. ಆಮೇಲೆ ಕೊನೆಗೆ ನನಗನ್ನಿಸ್ತು ಅಲ್ಲಿ ನಾವು ಇಂಡೋರ್ ಗೇಮ್ಸ್ಗೆ ಯಾವುದೇ ಅಲ್ಲಿ ಮಾಡಿದ್ರೆ ವಾಲಿಬಾಲ್ ಇರ್ಬೋದು ಅಥವಾ ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್, ಬೇರೆ ಯಾವುದೇ ಮಾಡಿದ್ರು ಅಲ್ಲಿಯ ಜನಸಮೂಹಕ್ಕೆ ಅಲ್ಲಿ ಕ್ರೀಡಾ ಕ್ರಿಕೆಟ್ ಬಿಟ್ರೆ ಬೇರೆ ಯಾವುದಕ್ಕೂ ಅವ್ರು ಪರ್ಮಿಷನ್ ಕೊಡೋದಿಲ್ಲ ಅಂತ ತಿಳಿದು ಅದನ್ನ ಡ್ರಾಪ್ ಮಾಡಿದ್ದೇನೆ.
ಶಿರಸಿ ತಾಲೂಕಿನ ದೇವನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಂಡಗನ ಮನೆ ನಿವಾಸಿಯಾದ ಲಕ್ಷ್ಮೀ ಮಂಜುನಾಥ್ ನಾಯ್ಕ್ ಇವಳ ಕುಟುಂಬ ದಿನಾಲೂ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದೆ. ಈಗಾಗಲೇ ಇವಳಿಗೆ ಗಂಡ, ಮಾವ, ಅತ್ತೆ ಎಲ್ಲರೂ ಮೃತಪಟ್ಟಿದ್ದಾರೆ. ಅಂತಹದರಲ್ಲಿ ಒಬ್ಬ ಮಗಳು ವಿಶೇಷ ಚೇತನಳಾಗಿದ್ದಾಳೆ. ಇನ್ನೊಬ್ಬ ಮಗ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಈ ವರ್ಷದಲ್ಲಿ ಧಾರಾಕಾರವಾಗಿ ಸುರಿದ ಭಾರೀ ಮಳೆ ಗಾಳಿಗೆ ಮುಂಡಗನಮನೆ ಗ್ರಾಮದ ಲಕ್ಷ್ಮೀ ಮಂಜುನಾಥ್ ನಾಯ್ಕ್ ಎನ್ನುವವಳ ವಾಸ್ತವ್ಯದ ಮನೆ ಗೋಡೆ ಬಿದ್ದು ಬಹುತೇಕ ಮನೆ ಬಿರುಕು ವಾಸ್ತವ್ಯಕ್ಕೆ ಯೋಗ್ಯವಾಗಿಲ್ಲ. ಅಲ್ಲದೆ ಇದು ಮಣ್ಣಿನ ಗೋಡೆಯಾಗಿದ್ದು ಇನ್ನು ಉಳಿದ ಗೋಡೆ ಯಾವಾಗ ಬೀಳುತ್ತದೆ ಎನ್ನುವ ಭಯದಲ್ಲಿ ಜೀವನ ನಡೆಸುತ್ತಿದ್ದಾಳೆ. ಇವಳ ಆರ್ಥಿಕ ಪರಿಸ್ಥಿತಿ ಗಮನಿಸಿದರೆ ಜೀವನ ನಡೆಸುವುದೇ ದುಸ್ತರ. ಇಂತಹ ಪರಿಸ್ಥಿತಿಯಲ್ಲಿ ಮನೆಯನ್ನು ಪುನರ್ ನಿರ್ಮಾಣ ಮಾಡಿಕೊಳ್ಳುವುದು ಕಷ್ಟದ ಕೆಲಸವಾಗಿದೆ. ಇದನ್ನು ಗಮನಿಸಿ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಒಂದು ಸ್ಥಳ ಪರಿಶೀಲನೆ ಮಾಡಿ ಪರಿಹಾರಕ್ಕೆ ಸರ್ಕಾರಕ್ಕೆ ವರದಿ ಸಲ್ಲಿಸಿರುತ್ತಾರೆ. ಆದರೆ ಇನ್ನೂವರೆಗೂ ಸರ್ಕಾರದಿಂದ ಯಾವುದೇ ರೀತಿಯ ಪರಿಹಾರ ಬಂದಿಲ್ಲ. ಆದುದರಿಂದ ಈ ಮಹಿಳೆ ದೇವನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯನ ಮುಂದೆ ತನ್ನ ಕಷ್ಟ ತಿಳಿಸಿದ್ದಾಳೆ.
ನಮಸ್ಕಾರ, ನಾನು ನಾರಾಯಣ ಹೆಗಡೆ, ದೇವನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ. ಈ ವರ್ಷದ ಭಾರೀ ಮಳೆಗಾಳಿಗೆ ಮುಂಡಗನಮನೆ ಗ್ರಾಮದ ಶ್ರೀಮತಿ ಲಕ್ಷ್ಮೀ ಮಂಜುನಾಥ್ ನಾಯ್ಕ್ ಎನ್ನುವವರ ವಾಸ್ತವ್ಯದ ಮನೆಯ ಗೋಡೆ ಕುಸಿದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ತಾವು ಬಡವರು ಅಂತ ಶ್ರೀಮತಿ ಲಕ್ಷ್ಮೀ ಮಂಜುನಾಥ್ ನಾಯ್ಕ್ ಎನ್ನುವವಳು ನಮ್ಮಲ್ಲಿ ಅಳಲನ್ನು ತೋಡಿಕೊಂಡರು. ಸರ್ಕಾರದಿಂದ ಪರಿಹಾರ ಕೊಡಿಸಿಕೊಡುವಂತೆ ನಮ್ಮಲ್ಲಿ ಕೇಳಿಕೊಂಡ್ಳು. ಅದರಂತೆ ನಾವು ವಾಸ್ತವಿಕ ಸಂಗತಿ ಅರಿಯಲು ಸ್ಥಳಕ್ಕೆ ಪರಿಶೀಲನೆಗೆ ಹೋದಾಗ ವಾಸ್ತವಿಕ ಸಂಗತಿಯನ್ನು ನಾವು ಅರಿತುಕೊಂಡು ಈ ಸರ್ಕಾರಕ್ಕೆ ಮತ್ತು ನಮ್ಮ ಶಾಸಕರಿಗೆ ಆಗ್ರಹಿಸ್ತೇವೆ. ಬಡ ಕುಟುಂಬದ ಮಹಿಳೆ, ಆರ್ಥಿಕವಾಗಿ ಬಹಳ ಬಡವರು ಹಾಗಿರುವಾಗ ಸರ್ಕಾರದಿಂದ ಅತಿ ಶೀಘ್ರದಲ್ಲಿ ಆ ಮಹಿಳೆಗೆ ಪರಿಹಾರ ಕೊಡಿಸಿ ಮತ್ತೆ ಸುವ್ಯವಸ್ಥಿತವಾಗಿ ಮನೆ ನಿರ್ಮಾಣ ಮಾಡಿಕೊಡಲು ನಾವು ಮಾಧ್ಯಮದ ಮೂಲಕ ಆಗ್ರಹಿಸ್ತೇವೆ. ನಮಸ್ಕಾರ.
ನನ್ನ ಮಗಳು ಇದೆ ಈ ಪರಿಸ್ಥಿತಿಲಿ, ಅದೇ ಎಲ್ಲ ಎತ್ಕೊಂಡೋಗಿ ಮಾಡೋದೇ. ಇದ್ದವ್ರು ಏನಾದ್ರು ಒಂದು ಸಹಾಯ ಮಾಡಿ, ಸರ್ಕಾರದಿಂದ ಏನು ಬರ್ತದೆ ಸಹಾಯ ಅದನ್ನೆಲ್ಲ ಮಾಡಿ. ಮನೆಯೂ ಗಟ್ಟಿ ಇಲ್ಲ, ಮಣ್ಣಿನ ಗೋಡೆ.
ನೋಡಿ ಸ್ನೇಹಿತರೆ, ಇದು
ಲಕ್ಷ್ಮಿ ಲಕ್ಷ್ಮಿ ನಾಯ್ಕ.
ನಿನ್ನ ಹೆಸರು ಲಕ್ಷ್ಮೀ ಮಂಜುನಾಥ್ ನಾಯ್ಕ. ಲಕ್ಷ್ಮೀ ಮಂಜುನಾಥ್ ನಾಯ್ಕರ ಮಗಳು. ನೋಡಿ, ಹ್ಯಾಂಡಿಕ್ಯಾಪ್ಟ್ ಆಗಿ ವೀಲ್ ಚೇರ್ ಮೇಲೆ ಪೂರ್ತಿ ಪರಾಧೀನ, ಇಡೀ ಜೀವನನೇ ಪರಾಧೀನ. ಮಗ ಕಲಿತಾ ಇದ್ದಾನ, ಸಣ್ಣ ವಯಸ್ಸು ಮಗ ಕಲಿತಾ ಇದ್ದಾನೆ.
ಮಗ ಕಲಿತಾನೆ. ಹಾಂ ಹಾಂ.
ನೋಡಿ, ಯಾರು ದುಡಿಮೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಸರ್ಕಾರ ಇಂಥವರ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸಿ ತಕ್ಷಣದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಪರಿಹಾರ ಕೊಡುವಂತೆ ಮಾಡಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೇವೆ.
ನಿನ್ನ ಮನೆ ಗೋಡೆ ಬಿದ್ದು ಎಷ್ಟು ದಿವಸ ಆಯ್ತು?
ಒಂದು ತಿಂಗಳ ಹತ್ತತ್ರ ಬಂತು.
ಇನ್ನು ಈಗ ಅಧಿಕಾರಿಗಳು ಬಂದು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ ಅಲ್ವಾ?
ಹೌದು, PDO ಅವರೆಲ್ಲ ಬಂದು ನೋಡ್ಕೊಂಡೆಲ್ಲ ಹೋಗಾರೆ.
ಪಂಚನಾಮೆ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ, ಸರ್ಕಾರಕ್ಕೆ ರಿಪೋರ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹೌದು.
ಈಗ ಪರಿಹಾರ ಬಂತ ಏನಾರು?
ಇಲ್ಲ ಇಲ್ಲ, ಬರ್ಲಿಲ್ಲ. ನಾ ಹೋಗಿ ಚೆಕ್ ಎಲ್ಲ ಮಾಡ್ದೆ, ಹಾಕಿದಾರೇನೋ ಅಂತೆಲ್ಲ ಬ್ಯಾಂಕಲ್ಲಿ, ಎಂಥದ್ದು ಇಲ್ಲ.
ಹಾ, ಎಂಥದ್ದು ಕೊಡಲಿಲ್ಲ, ಇನ್ನೂವರೆಗೆ 1 ರೂಪಾಯಿ ಬರಲಿಲ್ಲ.
ಹಾ, ಇಲ್ಲ,
ನಿಮ್ಗೀಗ ಆರ್ಥಿಕವಾಗಿ ಏನು?
ಎಂಥದ್ದು ಇಲ್ಲ ಒಡೆಯ. ಎಂತಕಂದ್ರೆ ಇಲ್ಲಿ ಅತಿಕ್ರಮಣ ಜಾಗದಲ್ಲಿ ಒಂದು ಮನೆ ಅದಂತ ಹೇಳ್ಬಿಟ್ರೆ ಮತ್ತೆ ಯಾವುದೂ ಇಲ್ಲ.
ಹ್ಮ್
ಒಂದು ಹೊಲಿಗೆ ಮಾಡ್ಕೊಂಡು ಮಕ್ಕಳು ಸಾಕ್ತಾ ಇದ್ದೆ ನಾನು.
ಹ್ಮ್ ಮಗಳು
ಮಗಳದೇ ಹ್ಯಾಂಡಿಕ್ಯಾಪ್, ಮನದಲ್ಲೇ ಎಲ್ಲದು ಮಾಡಬೇಕು. 25 ವರ್ಷ ಆಯ್ತು.
ಹೌದಾ? ಈಗ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯ ಈಗ ಬರಲಿಲ್ಲ. ಈಗ
ಈಗ ಸದ್ಯ ಎಂಥದ್ದು ಬರ್ಲಿಲ್ಲ. ಎಂತ ಬರ್ಲಿಲ್ಲ ಅಂದ್ರೆ ಹುಡುಗಿಗೆ ಒಂದು ಟಾಯ್ಲೆಟ್ ರೂಮ್ ಒಂದು ಬಂದಿದ್ದು ಬಿಟ್ರೆ ಮತ್ತೆ ಇನ್ನೆಂಥದ್ದು ನಮ್ಗೆ ಸಿಗ್ಲಿಲ್ಲ.
ಎಂಥದ್ದು ಬರಲಿಲ್ಲ. ನೋಡಿ ವೀಕ್ಷಕರೇ, ಈ ಮಹಿಳೆಯ ಪರಿಸ್ಥಿತಿ. ಸರ್ಕಾರ ಇನ್ನುವರೆಗೂ ಯಾವುದೇ ಒಂದು ರೀತಿಯ ಪರಿಹಾರ ರೂಪದಲ್ಲಿ ಯಾವುದೇ ಒಂದು ರೀತಿಯ ಪರಿಹಾರ ಇನ್ನೂ ನೀಡಿಲ್ಲ. ಇವಳ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಮಗಳು ಹ್ಯಾಂಡಿಕ್ಯಾಪ್ಟ್ ಆಗಿ ವೀಲ್ ಚೇರ್ ಮೇಲೆ ಓಡಾಡುವಂಥ ಪರಿಸ್ಥಿತಿಯಲ್ಲಿ ಮಗಳಿದೆ. ಒಂದು ಮಗಳನ್ನ ಅವಳನ್ನು ಹೊಟ್ಟೆ ಹೊರೆದು ಬೇರೆಯವ್ರ ಮನೇಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ಸರ್ಕಾರ ಇಷ್ಟು ನಿರ್ಲಕ್ಷ್ಯ ವಹಿಸುವುದು ಸರಿಯಲ್ಲ ಹೇಳಿ ನಮಗೆ ಅನಿಸ್ತಾ ಇದೆ. ಅತಿ ಶೀಘ್ರದಲ್ಲಿ ಇಂಥ ಬಡವರ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸಿ ತಕ್ಷಣದಲ್ಲಿ ಪರಿಹಾರವನ್ನು ಕೊಡಬೇಕು ಹೇಳಿ ನಾವು ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇವೆ. ನೋಡಿ, ಇಲ್ಲಿ ಮನೆ ಗೋಡೆ ಬಿರುಕು ಬಿದ್ದಿದೆ. ಇಲ್ಲಿ ಗೋಡೆ ಬಿದ್ದು ಮೇಲ್ಚಾವಣಿ ಎಲ್ಲ ಪ್ಲಾಸ್ಟಿಕ್ ಹಾಕಿ
ಎಲ್ಲೋ ಹೊರಗಡೆ ಕೆಲಸ ಮಾಡುವ ಅಂತ ಹೇಳಿದ್ರು ಹುಡುಗಿ ಬಿಟ್ಟು ಎಲ್ಲೂ ಹೋಗ್ಲಿಕ್ಕೂ ಇಲ್ಲ. 25 ವರ್ಷ ಏಜ್ ಆಗದೆ ಹುಡುಗಿಗೆ.
ಹ್ಮ್ ಹ್ಮ್
ಮನೇಲಿ ಒಬ್ಳಿಗೆ ಬಿಟ್ಟು ಹೋಗಕ್ಕೂ ನಮ್ಗೆ ಧೈರ್ಯ ಇಲ್ಲ.
ಹ್ಮ್ ಹ್ಮ್
ವಯಸ್ಸಿಗೆ ಬಂದೊಂದು ಹುಡುಗಿ ಅದು.
ಅದೇ.
ಬಿದ್ದಲ್ಲೇ ಇರುದೇ ಅದು. ಎಲ್ಲ ಬಟ್ಟೆ ಎಲ್ಲ ಪ್ರತಿ ಒಂದು ಊಟ ಸಮೇತ ಮಾಡಿಸೋದೇ ನಾನು. ಈಗ ಅತ್ತೆಯವರು ಇದ್ದಿರು, ಈಗ 6 ತಿಂಗಳು ಆಯ್ತು ಈಗ ತೀರೋಗಿ.
ಈಗ ಈ ಮನೆನೂ ನಿನ್ನ ಹೆಸರಿಗಿಲ್ಲ, ಅತ್ತೆಯವರ ಹೆಸರಿಗೆ ಇದೆ, ನಿನ್ನ ಹೆಸರಿಗೆ ಆಗ್ಲಿಲ್ಲ.
ಅತ್ತೆಯವ್ರ ಹೆಸರಿಗೆ ಇದೆ. ಹಾ, ಆಗ್ಲಿಲ್ಲ ಆಗ್ಲಿಲ್ಲ ಅದು ಈಗ ಮಾಡ್ಬೇಕು.
ಈಗ ಮಾಡ್ಬೇಕೀಗ ಸರ್ಕಾರ ಪಂಚಾಯತ್ ಅರ್ಜಿ ಕೊಟ್ಟಿದೆ, ನೀನು ತನ್ನ ಹೆಸರಿಗೆ ಮಾಡಿಕೊಡಿ ಹೇಳಿ.
ಹಾ, ಹೌದು. ಹ್ಮ್.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಧರ್ತಿ ಆಬಾ ಜನಜಾತೀಯ ಗ್ರಾಮ ಉತ್ಕರ್ಣ ಅಭಿಯಾನದಡಿ ಸೋಮವಾರ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಲಾದ ಆದಿಕರ್ಮಯೋಗಿ ಅಭಿಯಾನದಡಿ ಬ್ಲಾಕ್ ಮಾಸ್ಟರ್ ಟ್ರೈನರ್ಸ್ಗಳಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಾಗಾರವನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದಿಲೀಶ್ ಶಶಿ ಚಾಲನೆ ನೀಡಿದರು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಕುಮಾರ್ ಮಾತನಾಡಿ, ಆದಿವಾಸಿ ಜನರಲ್ಲಿರುವ ಮನೋಧೋರಣೆಯನ್ನು ಬದಲಾಯಿಸಿ ಅವರಿಗೆ ಗುಣಮಟ್ಟ ಸೇವೆಗಳನ್ನು ಎಲ್ಲ ಇಲಾಖೆಯ ಅಧಿಕಾರಿಗಳು ಒದಗಿಸಬೇಕೆಂಬುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ ನವದೆಹಲಿಯ assistant section officer Narendra Kumar Meena, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ವೈಕೆ ಉಮೇಶ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಅಶೋಕ್ ಪವಾರ್, ಶಿರಸಿಯ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಅಭಿಯಂತರರು ರಂಗಪ್ಪ, ಸಿಆರ್‌ಜೆಡ್ನ ವಲಯ ಅರಣ್ಯಾಧಿಕಾರಿ ಕಿರಣ್ ಮನವಾಚಾರಿ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಅಭಿಯಂತರರು ಪಲ್ಲವಿ ಸಿ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಉಪನ್ಯಾಸಕ ನಾರಾಯಣ್ ಭಾಗವತ್, ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೊಳಗೇರಿ ನಿವಾಸಿಗಳು, ದಿನಗೂಲಿ ಕಾರ್ಮಿಕರು ಮತ್ತು ಸಮಾಜ ಇತರ ದುರ್ಬಲ ವರ್ಗಗಳ ಬಂಧುಗಳಿಗೆ ಸುಲಭವಾಗಿ ವೈದ್ಯಕೀಯ ಸೇವೆ ಒದಗಿಸಲು ನಮ್ಮ ಕ್ಲಿನಿಕ್ ಆರಂಭಿಸಲಾಗಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ಸ್ಥಳೀಯ ಪುರಸಭೆ ವ್ಯಾಪ್ತಿಯ ಕಲ್ಲಹಕ್ಕಲ ಪ್ರದೇಶದಲ್ಲಿ ಆರಂಭಿಸಲಾಗಿರುವ ನಮ್ಮ ಕ್ಲಿನಿಕ್ ಆಸ್ಪತ್ರೆಯನ್ನು ಉದ್ಘಾಟಿಸಿದ ಅವರು, ನಮ್ಮ ಕ್ಲಿನಿಕ್ 10ರಿಂದ 20 ಸಾವಿರ ಜನರಿಗೆ ವೈದ್ಯಕೀಯ ಸೇವೆ ನೀಡಲಿದೆ. ಕಲ್ಲಹಕ್ಕಲ ಸೇರಿದಂತೆ ಸುತ್ತಲಿನ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಜನರಿಗೆ ತಾಲೂಕಾಸ್ಪತ್ರೆ ದೂರ ಆಗಲಿದ್ದು, ಈ ನಿಟ್ಟಿನಲ್ಲಿ ಸನಿಹದಲ್ಲಿ ವೈದ್ಯಕೀಯ ಸೇವೆ ಸಿಗುವಂತೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕ್ಲಿನಿಕ್ಕಿನಲ್ಲಿ ವೈದ್ಯರು, nurse, lab technician, group D ನೌಕರರು ಇರಲಿದ್ದಾರೆ. ನಮ್ಮ ಕ್ಲಿನಿಕ್ನಿಂದ ತಾಲೂಕಾಸ್ಪತ್ರೆ ಮೇಲಿನ ಒತ್ತಡ ಕಡಿಮೆಯಾಗಲಿದೆ ಎಂದು ತಿಳಿಸಿದ ಅವರು, ಸರ್ಕಾರಿ ಸೇವೆ ಸಲ್ಲಿಸಲು ವೈದ್ಯರು ಹಿಂದೇಟು ಹಾಕುತ್ತಿದ್ದಾರೆ. ಇಡೀ ರಾಜ್ಯದಲ್ಲಿ 2500 ವೈದ್ಯರ ಕೊರತೆ ಇದೆ. ಪ್ರತಿ ವರ್ಷ 5ರಿಂದ 6 ಸಾವಿರ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ಪಡೆದು ಹೊರಬರುತ್ತಿದ್ದರೂ ಸಹ ಸರ್ಕಾರಿ ಸೇವೆಗೆ ಮಾತ್ರ ಮನಸ್ಸು ಮಾಡುತ್ತಿಲ್ಲ. ಸರ್ಕಾರಿ ಸೇವೆ ಸಲ್ಲಿಸಲು ಎಂಬಿಬಿಎಸ್ ವೈದ್ಯರು ಮುಂದೆ ಬಂದರೆ ಒಂದೇ ದಿನಗಳಲ್ಲಿ ಆದೇಶ ಕೊಡಿಸುವುದಾಗಿ ಹೇಳಿದರು. ಪುರಸಭೆ ಅಧ್ಯಕ್ಷೆ ರಾಧಿಕಾ ದೇಶಪಾಂಡೆ, ಉಪಾಧ್ಯಕ್ಷೆ ವೀಣಾ ಗುಡಿ, ಮಾಜಿ ಅಧ್ಯಕ್ಷರಾದ ನಾಗಪ್ಪ ಸವದತ್ತಿ, ಮಮತಾ ಆರೆಗೊಪ್ಪ, ಖುರ್ಷಿದ್ ಅಹಮದ್ ಹುಲ್ಲತ್ತಿ, ಪರಶುರಾಮ್ ಕಂಡೂನವರ್, ಮಾಜಿ ಉಪಾಧ್ಯಕ್ಷೆ ಶಂಶಿಯಾ ಬಾಳೂರ್, ತಾಲೂಕು ಪಂಚಾಯತ್ ಕೆಪಿಡಿ ಸದಸ್ಯ Mohammed Hanif Bankapura, THO doctor Lingaraj KG, KPCC ಸದಸ್ಯ ಖ್ವಾಜಾ ಮೊಹಿಯುದ್ದೀನ್ ಜಮಾದಾರ್, ಸುರೇಶ್ ನಾಗಣ್ಣನವರ್, ರಾಜ್ಕುಮಾರ್ ಶಿರಪಂತಿ, ಗನಿಪಾಳ, ಮಾಲತೇಶ್ ಕಾಳೇರ, ಇರ್ಫಾನ್ ಮಿಠಾಯಿಘಾರ, ಮೌನೇಶ್ ಕಲಾಲ, ಗೌಸ್ ಮೋದಿನ್ ತಂಡೂರ್ ಸೇರಿದಂತೆ ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.